ಎಲ್ಲರಿಗೂ ನಮಸ್ಕಾರಗಳು. ನನ್ನ channel Explore the World with ಖುಷಿಗೆ ಸ್ವಾಗತ. ಇಂದು ನಾನು ಭಾರತದ ಧೀರ ಮಹಿಳೆಯರ ಬಗ್ಗೆ ಮಾತಾಡುತ್ತಿದ್ದೇನೆ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನಿಜವಾದ ಹೆಸರು ಮಣಿಕರ್ಣಿಕಾ. ಜನನ ನವೆಂಬರ್ 19, 1828, ಕಾಶಿ. ಮರಣ ಜೂನ್ 17, 1858, ಗ್ವಾಲಿಯರ್. ತಂದೆ ತಾಯಿ ಮೋಹಪಂತ್ ತಾಂಬೆ, ಲಕ್ಷ್ಮೀಬಾಯಿ. ಸಂಗಾತಿ ಮಹಾರಾಜ ರಾಜ ಬಾಲಗಂಗಾಧರ ರಾವ್. ಶಿಕ್ಷಣ ಕುದುರೆ ಸವಾರಿ, ಕತ್ತಿವರಸೆ, ಬಿಲ್ವಿದ್ಯೆ. ಆರಂಭಿಕ ಜೀವನ ಮತ್ತು ಹಿನ್ನೆಲೆ. ಲಕ್ಷ್ಮೀಬಾಯಿ ಅವರಿಗೆ 14 ವರ್ಷವಿದ್ದಾಗ ಮಹಾರಾಜ ರಾಜ ಬಾಲಗಂಗಾಧರ ರಾವ್ ರವರೊಂದಿಗೆ ಮದುವೆ ಮಾಡಿಸಿದರು. 1851ರಲ್ಲಿ ಲಕ್ಷ್ಮೀಬಾಯಿ ಅವರಿಗೆ ಗಂಡು ಮಗುವಿಗೆ ಜನ್ಮವಿತ್ತರು. ಆದರೆ ಆ ಮಗು 4 ತಿಂಗಳಿರುವಾಗಲೇ ಮರಣ ತಪ್ಪಿತು. ಮಗನ ಸಾವಿನ ದುಃಖದಿಂದ ಹೊರಬರಲಾದ ಮಹಾರಾಜ ರಾಜ ಬಾಲಗಂಗಾಧರ ರಾವ್ 21 ನವೆಂಬರ್ 1853ರಲ್ಲಿ ಹೃದಯಾಘಾತದಿಂದ ಸಾವಿಗೀಡಾದರು. ದಾಮೋದರ ರಾವ್ ರವರು ರಾಜನಿಗೆ ರಕ್ತ ಸಂಬಂಧಿ ಅಲ್ಲದಿದ್ದರಿಂದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಲಾರ್ಡ್ ಡಾಲ್ಹೌಸಿಯು ದಾಮೋದರ ರಾವ್ ರವರಿಗೆ ರಾಜ್ಯಾಭಿಷೇಕ ಮಾಡಲು ಬಿಡಲಿಲ್ಲ. ಲಾರ್ಡ್ ಡಾಲ್ಹೌಸಿಯು ಝಾನ್ಸಿಯ ರಕ್ಷಣೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಜವಾಬ್ದಾರಿ ಎಂದು ರಾಣಿ ಲಕ್ಷ್ಮೀಬಾಯಿ ಅವರಿಗೆ ರೂಪಾಯಿ 60,000 ಪಿಂಚಣಿ ಹಣವನ್ನು ಕೊಟ್ಟು ಝಾನ್ಸಿ ಕೋಟೆಯನ್ನು ಬಿಟ್ಟು ಹೋಗಲು ಆಜ್ಞೆ ಮಾಡಿದರು. ಸಿಪಾಯಿ ದಂಗೆ. ಮೇ 10, 1857ರಲ್ಲಿ ಮೀರತ್ತಲ್ಲಿ ಸಿಪಾಯಿ ಬಂಡಾಯ ಶುರುವಾಯಿತು. ಸಿಪಾಯಿಗಳ ಮನದಲ್ಲಿ ಅವರು ಉಪಯೋಗಿಸುವ ಟೋಪಿಗೆ ದನದ ಅಥವಾ ಹಂದಿಯ ಕೊಬ್ಬನ್ನು ಸವರಿರಬಹುದೆಂದು ತಿಳಿದು ಅದೇ ದಂಗೆಗೆ ಮುಖ್ಯ ಕಾರಣವಾಯಿತು. ಮುಸ್ಲಿಮರಿಗೆ ಹಂದಿ ನಿಷೇಧವಾದ್ದರಿಂದ ಹಾಗೂ ಹಿಂದೂಗಳಿಗೆ ದನ ಪವಿತ್ರವಾದುದರಿಂದ ಸೈನಿಕರು ದಂಗೆಗೆದ್ದರು. ಕೇವಲ 1540ರ ಸಂಖ್ಯೆಯಲ್ಲಿದ್ದ ಬ್ರಿಟಿಷ್ ಸೈನಿಕರು 31 ಮಾರ್ಚ್ ನಂದು ಆಕ್ರಮಣ ಮಾಡಿ ಝಾನ್ಸಿ ನಗರವನ್ನು ಮುತ್ತಿಗೆ ಹಾಕಿದರು. ರಾಣಿ ಲಕ್ಷ್ಮೀಬಾಯಿ ಕೋಟೆಯ ಗೋಡೆಯನ್ನು ರಾತ್ರಿಯಲ್ಲಿ ತನ್ನ ಕೆಲವು ಮಹಿಳಾ ಸೈನಿಕರು ಹಾಗೂ ರಕ್ಷಕರ ಜೊತೆಗೆ ಸೇರಿ ತಪ್ಪಿಸಿಕೊಂಡರು. ರಾಣಿ ಹಾಗೂ ತಾತ್ಯಾ ಟೋಪೆ ಗ್ವಾಲಿಯರ್ಗೆ ಹೋಗಿ ಅಲ್ಲಿನ ಮಹಾರಾಜರ ಸೈನಿಕರನ್ನು ಇವರ ದಂಗೆಕೋರರ ಗುಂಪು ಸೋಲಿಸಿತು. ನಂತರ ಅವರು ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡರು. ಯುದ್ಧದ ಎರಡನೇ ದಿನ ಅಂದರೆ 18 ಜೂನ್ 1858ರಂದು ರಾಣಿ ಲಕ್ಷ್ಮೀಬಾಯಿ ಸಾವನ್ನಪ್ಪಿದ್ದರು. ಬ್ರಿಟಿಷರು 3 ದಿನಗಳ ನಂತರ ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡರು. ಗೌರವ. ರಾಣಿ ಲಕ್ಷ್ಮೀಬಾಯಿ ದೇಶದ ನಾಯಕಿ ಎಂದು ಪ್ರಸಿದ್ಧರಾಗಿದ್ದರು. ಭಾರತೀಯ ಸೈನ್ಯ ತನ್ನ ಮಹಿಳಾ ಪಡೆಗೆ ಅವರ ಹೆಸರನ್ನಿಟ್ಟು ಗೌರವ ನೀಡಲಾಗಿದೆ. ಲಕ್ಷ್ಮೀಬಾಯಿಯವರಿಗೆ ಗೌರವವಾಗಿ ಝಾನ್ಸಿ ಹಾಗೂ ಗ್ವಾಲಿಯರ್ನಲ್ಲಿ ಅವರು ಕುದುರೆ ಸವಾರಿ ಮಾಡುತ್ತಿರುವ ಕಂಚಿನ ವಿಗ್ರಹ ಇರಿಸಲಾಗಿದೆ.
ರಾಣಿ ಅಬ್ಬಕ್ಕ. ನಿಜವಾದ ಹೆಸರು ಅಬ್ಬಕ್ಕ ಮಹಾದೇವಿ. ಜನನ 1525, ಉಳ್ಳಾಲ. ಮರಣ 1570. ವಂಶ ಚೊತ್ತ. ಸಂಗಾತಿ ಲಕ್ಷ್ಮಪ್ಪ ಅರಸ. ಹೋರಾಟ. ಚೊತ್ತರು ಅಳಿಯ ಸಂತಾನವನ್ನು ಅನುಸರಿಸುವರು. ಹೀಗಾಗಿ ಮಾವ ತಿರುಮಲರಾಯನು ಅಬ್ಬಕ್ಕರನ್ನು ರಾಣಿಯನ್ನಾಗಿ ಪಟ್ಟ ಕಟ್ಟಿದರು. ತಿರುಮಲರಾಯನು ಅಬ್ಬಕ್ಕಳಿಗೆ ಯುದ್ಧತಂತ್ರಗಳನ್ನು ಮತ್ತು ಸೈನಿಕ ಕೌಶಲ್ಯಗಳನ್ನು ಹೇಳಿಕೊಟ್ಟರು. ಆಯಕಟ್ಟಿನ ಪ್ರದೇಶವಾದ ಉಳ್ಳಾಲವನ್ನು ವಶಪಡಿಸಿಕೊಳ್ಳಲು ಪೋರ್ಚುಗೀಸರು ಅನೇಕ ಯತ್ನಗಳನ್ನು ನಡೆಸಿದರು. ಆದರೆ ರಾಣಿಯು ಅವರ ಪ್ರಯತ್ನಗಳನ್ನು 4 ದಶಕಗಳ ಕಾಲ ಹಿಮ್ಮೆಟ್ಟಿಸಿದರು. ವಸಾಹತುಶಾಹಿಗಳ ವಿರುದ್ಧ ಹೋರಾಡಿದ ಮೊದಲ ಭಾರತೀಯರಲ್ಲಿ ಒಬ್ಬಳು ಮತ್ತು ಮೊದಲ ಮಹಿಳಾ ಸ್ವತಂತ್ರ ಹೋರಾಟಗಾರ್ತಿ. ಜನವರಿ 15, 2003ರಂದು ಭಾರತ ಸರ್ಕಾರವು ರಾಣಿ ಅಬ್ಬಕ್ಕನ ಚಿತ್ರವುಳ್ಳ ಪೋಸ್ಟಲ್ ಸ್ಟಾಂಪ್ ಬಿಡುಗಡೆ ಮಾಡಿತು. ಕಿತ್ತೂರು ರಾಣಿ ಚೆನ್ನಮ್ಮ. ಜನನ 23 ಅಕ್ಟೋಬರ್ 1728, ಕಾಕತಿ, ಬೆಳಗಾವಿ. ಮರಣ 21 ಫೆಬ್ರವರಿ 1829, ಬೈಲಹೊಂಗಲ. ತಂದೆ ತಾಯಿ ಕಾಕತಿಯ ದೇಸಾಯಿ ದೂಳಪ್ಪಗೌಡರು. ಸಂಗಾತಿ ಮಲ್ಲಸರ್ಜ. ಶಿಕ್ಷಣ ಕುದುರೆ ಸವಾರಿ ಹಾಗೂ ಬಿಲ್ವಿದ್ಯೆ. ಹೋರಾಟ. ಕನ್ನಡ ನಾಡಿನ ವೀರ ಮಹಿಳೆಯರಲ್ಲಿ ಅಗ್ರಪಂಕ್ತಿಗೆ ಸೇರಿರುವವರು. ಪುಟ್ಟ ರಾಜ್ಯದ ಸ್ವಾತಂತ್ರ್ಯ ರಕ್ಷಣೆಗಾಗಿ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಸಿಡಿದು ನಿಂತು ನಡೆಸಿದ ಹೋರಾಟ, ಅಲ್ಲಿ ತೋರಿಸಿದ ಧೈರ್ಯ ಸಾಹಸ, ಕೆಚ್ಚು ರೊಚ್ಚುಗಳ ಚೆನ್ನಮ್ಮನ ಕೀರ್ತಿಯನ್ನು ಅಜರಾಮರವಾಗಿಸಿ ಉತ್ತುಂಗ ಶಿಖರಕ್ಕೇರಿಸಿವೆ. ಡಿಸೆಂಬರ್ 5 ರಂದು ಚೆನ್ನಮ್ಮ ಕೈದಿಯಾಗುತ್ತಾರೆ. ಡಿಸೆಂಬರ್ 12 ರಂದು ಚೆನ್ನಮ್ಮ ವೀರಮ್ಮರನ್ನು ಬೈಲಹೊಂಗಲಕ್ಕೆ ಒಯ್ಯಲಾಯಿತು. ಅಲ್ಲಿ 4 ವರ್ಷಗಳವರೆಗೆ ಸೆರೆಯಾಗಿ ಉಳಿದ ಚೆನ್ನಮ್ಮ 1825 ಫೆಬ್ರವರಿ 2ರಂದು ನಿಧನ ಹೊಂದಿದರು. ಒನಕೆ ಓಬವ್ವ. ಒನಕೆ ಓಬವ್ವ 18ನೆಯ ಶತಮಾನದ ಚಿತ್ರದುರ್ಗದ ಕೋಟೆಯ ಪಾಳೆಗಾರನಾಗಿದ್ದ ಮದಕರಿ ನಾಯಕನ ಕೋಟೆಯ ಕಾವಲುಗಾರನ ಹೆಂಡತಿ. ಹೈದರಾಲಿಯು ಚಿತ್ರದುರ್ಗದ ಮೇಲೆ ಹಠಾತ್ತಾಗಿ ಆಕ್ರಮಣ ಮಾಡಿದಾಗ ಈಕೆಯು ತನ್ನ ಒನಕೆಯನ್ನು ಅಸ್ತ್ರವಾಗಿ ಇಟ್ಟುಕೊಂಡು ಶತ್ರುಗಳನ್ನು ಎದುರಿಸಿ ಎದುರಾಳಿಯ ಕತ್ತಿಗೆ ಬಲಿಯಾದಳು. ಕೆಳದಿಯ ಚೆನ್ನಮ್ಮ ಕ್ರಿಸ್ತಶಕ 1670ರಿಂದ ಕ್ರಿಸ್ತಶಕ 1697ರವರೆಗೆ ಕೆಳದಿ ಸಂಸ್ಥಾನವನ್ನು ಆಳಿದಳು. ಇದು ಈಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿ ಇದೆ. ಇವರು ಕೋಟಿಪುರದ ಸಿದ್ದಪ್ಪ ಸೆಟ್ಟರ ಮಗಳು ಹಾಗೂ ಸೋಮಶೇಖರ ನಾಯಕನ ಮಡದಿ. ಔರಂಗಜೇಬನ ಎರಡನೆಯ ಮಗ ಅಜಾಂ ಶಾಹನ ನೇತೃತ್ವದ ವಿಶಾಲ ಸೈನ್ಯ ಕೆಳದಿಯನ್ನು ಕೈವಶ ಮಾಡಿಕೊಳ್ಳಲು ಬಂದಿತು. ಚೆನ್ನಮ್ಮ ಮುಘಲರ ಈ ಪ್ರಚಂಡ ಸೈನ್ಯವನ್ನು ಸೋಲಿಸಿ ಅವರು ರಣರಂಗದಿಂದ ಕಾಲ್ತೆಗೆಯುವಂತೆ ಮಾಡಿದಳು. ಕಣಿವೆಗಳಲ್ಲಿ ವೈರಿ ಸೈನ್ಯವನ್ನು ಸಿಲುಕಿಸಿ ಔರಂಗಜೇಬನು ಒಪ್ಪಂದಕ್ಕೆ ಬರುವಂತೆ ಮಾಡಿದಳು.
ಕ್ಯಾಪ್ಟನ್ ಲಕ್ಷ್ಮೀ ಸೆಹಗಲ್. ನಿಜವಾದ ಹೆಸರು ಲಕ್ಷ್ಮೀ ಸ್ವಾಮಿನಾಥನ್. ಜನನ 24 ಅಕ್ಟೋಬರ್ 1914. ಮರಣ 23 ಜುಲೈ 2012. ತಂದೆ ತಾಯಿ ಡಾಕ್ಟರ್ ಎಸ್ ಸ್ವಾಮಿನಾಥನ್ ಅಯ್ಯರ್, ಸಂಗಾತಿ ಪ್ರೇಮ್ ಕುಮಾರ್ ಸೆಹಗಲ್. ಶಿಕ್ಷಣ ವೈದ್ಯೆ. ಪ್ರಶಸ್ತಿಗಳು 1998 ಪದ್ಮವಿಭೂಷಣ್. ಸಾಧನೆ: 1942ರಲ್ಲಿ ಆಜಾದ್ ಹಿಂದ್ ಫೌಜ್ ಜೊತೆ ಸಂಬಂಧ ಬೆಳೆಯಿತು. ಜಪಾನಿಗೆ ಸಿಂಗಾಪುರವನ್ನು ಬಿಟ್ಟುಕೊಡುವ ಒಪ್ಪಿಗೆಯ ಸಮಯದಲ್ಲಿ ಜರುಗಿದ ಕದನದಲ್ಲಿ ನೂರಾರು ಸೈನಿಕರು ಅತಿಗಾಯ ಹೊಂದಿ ನರಳಿದ್ದರು. ಆ ಸಮಯದಲ್ಲಿ ವೈದ್ಯಕೀಯ ಸಹಾಯವನ್ನು ಲಕ್ಷ್ಮಿಯವರು ಪೂರೈಸಿದರು. ಲಕ್ಷ್ಮಿಯವರ ನೇತೃತ್ವದಲ್ಲಿ ಇಂಡಿಯನ್ ನ್ಯಾಷನಲ್ ಆರ್ಮಿಯ ಮಹಿಳಾ ವಿಭಾಗದ ಸ್ಥಾಪನೆಗೆ ಬೋಸ್ ಒಪ್ಪಿಗೆ ನೀಡಿ, ಹಾಗೆ ನಿರ್ಧರಿಸಿದ ರೆಜಿಮೆಂಟ್ಗೆ ಝಾನ್ಸಿ ರಾಣಿ ರೆಜಿಮೆಂಟ್ ಎಂದು ನಾಮಕರಣ ಮಾಡಿದರು. ಸನ್ 1944ರ ಮಾರ್ಚ್ ತಿಂಗಳಲ್ಲಿ ಬರ್ಮಾ ಮಾರ್ಚ್ ಶುರುವಾಯಿತು. 1945ರ ಮೇ ತಿಂಗಳಲ್ಲಿ ಕ್ಯಾಪ್ಟನ್ ಲಕ್ಷ್ಮಿಯವರಿಗೆ ಬ್ರಿಟಿಷ್ ಸರಕಾರ ಬಂಧಿಸಿತು. ಬರ್ಮಾದ ದುರ್ಗಮ ಅಡವಿಯಲ್ಲಿ 11 ತಿಂಗಳ ಕಾಲ ಅವರನ್ನು ಗೃಹ ಬಂಧನದಲ್ಲಿ ಇರಿಸಲಾಯಿತು. ಸಾಮಾಜಿಕ ಚಳುವಳಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದರು. ಬಾಲ್ಯ ವಿವಾಹ ವಿರುದ್ಧ, ವರದಕ್ಷಿಣೆ ವಿರುದ್ಧ, ದೇಶ ವಿಭಜನೆಯ ಬಳಿಕ ಹಿಂದೂ ಮುಸ್ಲಿಂ ಗಲಭೆಗಳ ನಿರಾಶ್ರಿತ ಸಂತ್ರಸ್ತರಿಗೆ ವೈದ್ಯಕೀಯ ನೆರವು ನೀಡಿದರು. ಅರುಣಾ ಅಸಫ್ ಅಲಿ. ನಿಜವಾದ ಹೆಸರು ಅರುಣಾ ಗಂಗೂಲಿ. ಜನನ ಜುಲೈ 16, 1909, ಕಲ್ಕಾ, ಪಂಜಾಬ್. ಮರಣ 29 ಜುಲೈ 1996. ತಂದೆ ತಾಯಿ ಉಪೇಂದ್ರನಾಥ್ ಗಂಗೂಲಿ, ಅಂಬಾಲಿಕಾ. ಸಂಗಾತಿ ಅಸಫ್ ಅಲಿ. ವೃತ್ತಿ ಶಿಕ್ಷಕಿ. ಪ್ರಶಸ್ತಿಗಳು: 1997ರಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ. ಸ್ವಾತಂತ್ರ್ಯ ಹೋರಾಟ, ಕ್ವಿಟ್ india ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. ಸರೋಜಿನಿ ನಾಯ್ಡು. ನಿಜವಾದ ಹೆಸರು ಸರೋಜಿನಿ ಚಟ್ಟೋಪಾಧ್ಯಾಯ ನಾಯ್ಡು. ಜನನ 13 ಫೆಬ್ರವರಿ 1879, ಹೈದರಾಬಾದ್. ಮರಣ 2 ಮಾರ್ಚ್ 1949. ತಂದೆ ತಾಯಿ ಅಘೋರೇನಾಥ್ ಚಟ್ಟೋಪಾಧ್ಯಾಯ, ಸಂಗಾತಿ ಡಾಕ್ಟರ್ ಮುತ್ಯಾಲ ಗೋವಿಂದರಾಜುಲು. ಬಿರುದು ಭಾರತದ ಕೋಗಿಲೆ. ಸ್ವಾತಂತ್ರ್ಯ ಹೋರಾಟ, 1905ರಲ್ಲಿ ಭಾರತ ರಾಷ್ಟ್ರೀಯ ಚಳವಳಿ. ಸಾಧನೆ: ರಾಜ್ಯ ರಾಜ್ಯಗಳಲ್ಲಿರುವ ಒಂದೊಂದು ಜಿಲ್ಲೆಗಳಲ್ಲೂ ಸಂಚರಿಸಿ ಮಹಿಳಾ ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ಕೇಳಿದರು. ಭಾರತದಲ್ಲಿ ಮಹಿಳೆಯರು ಸ್ವಗೌರವವನ್ನು ಪಡೆಯುವಂತೆ ಮಾಡಿದರು. 1925ರಲ್ಲಿ ಸರೋಜಿನಿಯವರು ಕಣ್ಣೂರಲ್ಲಿದ್ದ ನಡೆದ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ವಾರ್ಷಿಕ ಅಧಿವೇಶನದ ಅಧ್ಯಕ್ಷರಾಗಿದ್ದರು. ಸಿವಿಲ್ ಅವಿಧೇಯತೆಯ ಚಳುವಳಿಯಲ್ಲಿ ಭಾಗವಹಿಸಿ ಗಾಂಧೀಜಿ ಮುಂತಾದ ಚಳುವಳಿಗಾರರೊಂದಿಗೆ ಜೈಲಿಗೆ ಹೋದರು. 1942ರಲ್ಲಿ ಕ್ವಿಟ್ india ಚಳುವಳಿಯಲ್ಲಿ ಭಾಗವಹಿಸಿ 21 ತಿಂಗಳ ಕಾಲ ಗಾಂಧೀಜಿ ಮುಂತಾದ ನಾಯಕರೊಂದಿಗೆ ಜೈಲಿನಲ್ಲಿ ಕಳೆದರು. ಕಮಲಾದೇವಿ ಚಟ್ಟೋಪಾಧ್ಯಾಯ. ನಿಜವಾದ ಹೆಸರು ಕಮಲಾದೇವಿ. ಜನನ 3 ಏಪ್ರಿಲ್ 1903, ಮಂಗಳೂರು. ಮರಣ 29 ಅಕ್ಟೋಬರ್ 1988. ತಂದೆ ತಾಯಿ ಗಿರಿಜಾಬಾಯಿ, ಸಂಗಾತಿ ಕೃಷ್ಣರಾವ್. ವೃತ್ತಿ ಸ್ವಾತಂತ್ರ್ಯ ಹೋರಾಟ. ಪ್ರಶಸ್ತಿಗಳು ಪದ್ಮಭೂಷಣ್, ಪದ್ಮವಿಭೂಷಣ್, ರಾಮೋನ್ ಮೆಗ್ಸೆಸೆ.
1923ರಲ್ಲಿ ಮಹಾತ್ಮ ಗಾಂಧಿಯವರ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದರು. ಸ್ವಾತಂತ್ರ್ಯದ ಜೊತೆಯಲ್ಲಿಯೇ ದೇಶ ವಿದೇಶಗಳಲ್ಲಿ ಲಕ್ಷಾಂತರ ನಿರಾಶ್ರಿತರು ಭಾರತದಲ್ಲಿ ಬರತೊಡಗಿದಾಗ ಕಮಲಾದೇವಿ ಭಾರತೀಯ ಸರಕಾರಿ ವೃತ್ತವನ್ನು ಸ್ಥಾಪಿಸಿ ನಿರಾಶ್ರಿತರ ಪುನರ್ವಸತಿಗೆ ಪ್ರಯತ್ನಿಸಿದರು. ಇದರ ಅಂಗವಾಗಿ ದಿಲ್ಲಿಯ ಹೊರವಲಯದಲ್ಲಿ ಕಮಲಾದೇವಿ ಹಾಗೂ ಸುಶೀಲಾ ನಾಯರ ಜೊತೆಯಾಗಿ ದುಡಿದು ಫರೀದಾಬಾದ ಎನ್ನುವ ಗ್ರಾಮವನ್ನು ಸ್ಥಾಪಿಸಿದರು. ನೀರಜ ಭನೋಟ್ ಜನನ 7 ಸೆಪ್ಟೆಂಬರ್ 1963, ಚಂಡೀಗಢ. ಮರಣ 5 ಸೆಪ್ಟೆಂಬರ್ 1986. ತಂದೆ ತಾಯಿ ಹರೀಶ್ ಭಾನೋಟ್, ರಮಾ. ವೃತ್ತಿ ಗಗನಸಖಿ. ಭಯೋತ್ಪಾದಕರ ಕಪಿಮುಷ್ಟಿಯಲ್ಲಿ ಬಂಧಿತವಾಗಿದ್ದ ಪ್ಯಾನ್ ಅಮೆರಿಕನ್ ವಿಮಾನದ ಪರಿಚಾರಿಕೆಯಾಗಿದ್ದ ನೀರಜರವರ ಹಣೆಗೆ ಗುಂಡಿಟ್ಟು ನಿಂತಿದ್ದ ನಾಲ್ಕು ಜನ ಭಯೋತ್ಪಾದಕರಿಂದ 300ಕ್ಕೂ ಹೆಚ್ಚು ಅಧಿಕ ಮಂದಿ ಪ್ರಯಾಣಿಕರಿಗೆ ಪುನರ್ಜನ್ಮ ಕೊಟ್ಟು ತಮ್ಮ ಜೀವವನ್ನೇ ಆಹುತಿಯಾಗಿ ಅರ್ಪಿಸಿದ ನೀರಜಾ ಭನೋಟ್ ತಮ್ಮ 24ನೇ ವರ್ಷದ ಹುಟ್ಟುಹಬ್ಬದಂದು ಈ ಶೌರ್ಯದ ಕಾರ್ಯವನ್ನೆಸಗಿ ಅಮರರಾದರು. ಈ ಮಹಿಳೆಯರಿಂದ ಸ್ಫೂರ್ತಿ ಪಡೆದು ನಾವು ಕೂಡ ದೇಶಕ್ಕಾಗಿ ಏನಾದರೂ ಕೊಡುಗೆ ನೀಡಬೇಕು ಎಂದು ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ನಿಮಗೆ ನಾನು ಈ ವಿಡಿಯೋ ಮಾಡಿದ್ದು ಇಷ್ಟ ಆಯಿತು ಎಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.